ಇವಳು ನೋಡಿ ಗೈಸ್, ಯಾವಾಗೂ ಹಿಂಗೆ ಸೀರೆ ಉಟ್ಕೊಂಡ್ಬಿಡೋದು. ಗುಂಡಣ್ಣ ಬಂದಿದ್ದಾನೆ ನಮ್ಮ ಮನೆಗೆ. ಹಾಯ್ ಮಾಡು.
ಕನ್ನಡ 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 ಕನ್ನಡ.
ಇಲ್ಲಿ ನಾನು ಚಿಕನ್ ತೊಳ್ಕೊಂಡು ಹಾಕೊಂಡಿದ್ದೀನಿ. ಇದಕ್ಕೆ ಬರೀ ಈ ಥರ ಏನನ್ನೋದಿದ್ನ ಬೋನ್ಲೆಸ್ ಚಿಕನ್ ಬೇಕು. Look at this yummiest momo. So let's try. ಎಲ್ಲರಿಗೂ ಟೇಸ್ಟ್ ಮಾಡ್ತಾರೆ ನೋಡಿ ಗೈಸ್ ಅಲ್ಲಿ.
ಇಲ್ಲ, ಅಮ್ಮಮ್ಮ ಕೇಳ್ತೆ ನಾನು.
ಹೃತಿಕ್ ತಿಂತಾ ಇಲ್ಲ ಗೈಸ್ ನಾನ್ ವೆಜ್.
ಬಜಾರ್ ಆದ ತಕ್ಷಣ ಎಲ್ಲರೂ
ಚೆನ್ನಾಗಾಯ್ತಾ?
ನಿರ್ಧಾರ ಮಾಡಬೇಕು ಅಂತ.
Hello guys, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ತುಂಬಾ ಟೈಮ್ ಆಗೋಗಿದೆ, ಇವಾಗ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಬನ್ನಿ, ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತೀನಿ. So let's get start this video. Full ಮಳೆ ಆ್ಯಂಡ್ ಇಲ್ಲಿ ನಮ್ಮ ತುಳಸಿ ಗಿಡ ನೋಡ್ಬೋದು. ಹೊಸದು ನಮ್ಮ ಮಮ್ಮಿ ಪ್ಲ್ಯಾಂಟ್ ಮಾಡಿರೋದು, ರೀಪ್ಲಾಂಟೇಷನ್. ಅದು ಸೀಡ್ಸ್ ಎಲ್ಲ ಚೆಲ್ಲಿರೋದ್ರಿಂದ ಚೆನ್ನಾಗಿ ಬಂದಿದೆ. ಸೊ ಯಾ, ಇದೊಂದ ಫುಲ್ ಇವತ್ತು ಮಳೆ ಮಳೆ ವೈಬ್ಸು, ಚಳಿ ಚಳಿ, ಫುಲ್ ಚಳಿ. ಹಾಗೆ ಇವತ್ತು ನಮ್ಮ ಅಜ್ಜಿ ಒಬ್ಬಟ್ಟು ಮಾಡಿದ್ದಾರೆ.
ಇದು ಒಬ್ಬಟ್ಟಲ್ಲ,
ತುಪ್ಪ ನಮಗೂ ಗೊತ್ತು. ಒಬ್ಬಟ್ಟು ತೋರಿಸ್ತೀನಿ ಬನ್ನಿ ಗೈಸ್. ಓ ಮೈ ಗಾಡ್, ಏನು ನಂಗೆ ಗಾಡ್ ಗಿಡಲ್ಲ ಅನ್ಸಲ್ಲ, ಬಂದು ತಿಂತೀನಿ ಅಷ್ಟೇ. ಇದರಲ್ಲಿ ಏನೇನೋ ಇದೆ. ಇವತ್ತು ಹಾಗೆ ಮೋಮೋಸ್ ಮಾಡ್ತಾರೆ, ನಾನು ಕೂಡ ಮಾಡ್ತೀನಿ. ರೆಸಿಪಿನ ಶೇರ್ ಮಾಡ್ಕೊಳ್ತೀನಿ. If in case ನಿಮ್ಗೆ ಏನಾದರೂ ಮಾಡ್ಕೊಂಡು ತಿನ್ಬೇಕಂತಂದರೆ please do try it at home, you will just love it.
ಹಾಲ್ ಬೇಕಲ್ಲ?
ನನಗೆ ಸಂಜೆ ಟೈಮು ಟೀ ಇದ್ರೇ ಕೆಲಸ ಆಗೋದು, ಇಲ್ಲ ಅಂತಂದರೆ ಸಿಕ್ಕಾಪಟ್ಟೆ ತಲೆನೋವು ಬರುತ್ತೆ. ಆದಷ್ಟು ಟೀನ ಕಂಟ್ರೋಲ್ ಮಾಡ್ತಿದ್ದೀನಿ. ಟೀ ಕಾಫಿ ಏನೇ ಇದ್ದರೂ ಇವಾಗ ಕಂಟ್ರೋಲಲ್ಲಿ ಕುಡಿತಾ ಇದ್ದೀನಿ. ಬೆಳಗ್ಗೆ ಒಂದು ಸರಿ, ಸಾಯಂಕಾಲ ಒಂದು ಸರಿ. ಸೊ ಗೈಸ್, ನಿನ್ನೆ ನಾನು ಮೋಮೋಸ್ನ ಮಾಡೋಕ್ಕಾಗಿಲ್ಲ. ಸೊ ಇವತ್ತು ನಿಮ್ಮ ಜೊತೆ ರೆಸಿಪಿನೆಲ್ಲ ಶೇರ್ ಮಾಡ್ಕೊಳ್ತೀನಿ. So let's get started. First ಏನು ಬೇಕಾಗುತ್ತೆ ಅಂದರೆ ಚಟ್ನಿಗೆ ರೆಡಿ ಮಾಡಿಬಿಡೋಣ. ಆಮೇಲೆ ಹಸಿಟ್ಟು ಕಲಸಿ ಒಂದು ಕಡೆ ಇಟ್ಟು ಆಮೇಲೆ ಒಳಗಡೆ ಮಿಕ್ಸ್ಚರ್ ಏನು ಬೇಕಾಗುತ್ತೆ ಅದನ್ನು ರೆಡಿ ಮಾಡ್ಕೊಳ್ಳೋಣ. ಸೊ ಕ್ಲಿಯರಾಗಿ ನಿಮ್ಮ ಜೊತೆ ರೆಸಿಪಿನ ಶೇರ್ ಮಾಡ್ಕೊಳ್ತೀನಿ. ನಾನು ಆಲ್ರೆಡಿ ಹಳೆ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೆ, ಅದು ತುಂಬ ಕೆಳಗಡೆ ಹೋಗ್ಬಿಟ್ಟಿದೆ. ಸೊ ಇವಾಗ ಸ್ವಲ್ಪ ಡಿಫ್ರೆಂಟು ಮಾಡಿದ್ದೀನಿ, ಅದಕ್ಕೋಸ್ಕರ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವಾಗ ಇವರೆಲ್ಲ ಫುಲ್ ನಾಯ್ಸ್ ಮಾಡ್ತಾ ಇದ್ದಾರೆ ಗೈಸ್. ಇವಳು ನೋಡಿ ಗೈಸ್, ಯಾವಾಗೂ ಹಿಂಗೆ ಸೀರೆ ಉಟ್ಕೊಂಡ್ಬಿಡೋದು.
ಗುಂಡಣ್ಣ ಬಂದಿದ್ದಾನೆ ನಮ್ಮ ಮನೆಗೆ. ಹಾಯ್ ಮಾಡೋ ಗುಂಡಣ್ಣ. ಏ ಮಾಡೋ ಲೈ ಮಾಡೋ. ಶುಕಿ ಅಜ್ಜಿ ನೋಡಿ ಗಾಯ್ಸ್.
ಚಿನ್ನಿ ಹಿಂಗ್ ಮಾಡೆ.
Today.
ಕೊಂಬು ಚಿಕ್ಕದಾಗ.
ಇನ್ನೊಂದು ಲೈಟ್ ಹಾಕು.
ಎಲೆ ಎಲೆ.
ಸೊ ಇವಾಗ ನನ್ನ ಜೊತೆ ರೆಸಿಪಿ ಶೂಟ್ ಮಾಡ್ತಾ ಇರೋದು ಪಲ್ಲವಿ ಅವರು.
ಎಲೆ, ನಾನು ತೋರಿಸ್ತೀನಿ ಇರ. ನಾನು ಜಾಸ್ತಿ ಬಿಡ್ತೀನಿ ಅವಾಗ ಚೆನ್ನಾಗಿ.
ಇನ್ನೊಂದು
ಇಲ್ಲ, ಪಿನ್
ಏನೋ ಚಿಂಚಿನಾರಿ ಅಂತ ಇದೆಯಾ?
ಅದು ಅಷ್ಟೇ ಬಿಟ್ಟಿರೋದು.
ಹೌದಾ? Okay okay.
ಇದು ಇಲ್ಲ, ನಾನು ಹಾಕ್ತೀನಿ.
ಪಿನ್ ಹಾಕ್ಬಿಟ್ಟವ್ರೆ.
ನಾನು ಹಾಕ್ತೀನಿ ಎಲ್ಲರೇ, ಪಿನ್ ಹಾಕ್ತೀನಿ ಎಲ್ಲರೇ.
ಬಿಡಾಚಿ ಹೊಲ್ದಾಗ್ಲಿ.
ಇರ್ತೀನಿ, ನಾನು ಹಾಕ್ತೀನಿ, ಅಕ್ಕ ಹಾಕ್ತೀನಿ ಅಕ್ಕ. ವೆರಿ ಗುಡ್ ಅವ ಅಕ್ಕ. ಹಿಂಗೆ ಹಾಕೋ.
ಹಂಗ್ ಬೇಡ.
ಚುಟ್ಟಮಲೆ.
ಸುತ್ತಿ ಬರೆ.
ಅದೇ ಅಷ್ಟೇ ಬರ್ತಾರೆ ಅಕ್ಕ.
ಮಾಡೋ ಡ್ಯಾನ್ಸ್ ಮುನೋ.
ಇರೇ ಏ ಇರೇ, ರಾಂಗು ಬಿದ್ದೋತದ.
ಸೊ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಗೈಸ್. ಇವಾಗ ಒಂದೊಂದೇ ಸ್ಟಾರ್ಟ್ ಮಾಡೋಣ ಬೇಗ ಬೇಗ.
ಹಿಂಗೆ ಚಿನ್ನಿ, ಇಲ್ಲಿ ನೋಡು.
ರೆಸಿಪಿನ ಬಂದು ಒಂದೇ ಸ್ಟ್ರೆಚಲ್ಲಿ ತೋರಿಸ್ಬಿಡ್ತೀನಿ, ಇನ್ನು ಉಳ್ದಿದ್ದೆಲ್ಲ ಆಮೇಲೆ ವ್ಲಾಗ್ ಲಾಸ್ಟಲ್ಲಿ ಹಾಕ್ತೀನಿ. ಟೊಮೆಟೊನ ಈ ಥರ ಒಂದು 4 ಸ್ಪ್ಲಿಟ್ ಮಾಡಿ ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು 6 ಟೊಮೆಟೊ ಎತ್ಕೊಂಡಿದ್ದೀನಿ. ಇದ್ರ ಜೊತೆಗೆ
ತೋರ್ಸ ನಿಮ್ಮ ಅಪ್ಪಂಕ.
ಒಂದು ಸ್ವಲ್ಪ ಹುಣಸೆಹಣ್ಣು, 2 ಬ್ಯಾಡಗಿ ಮೆಣಸಿನ್ಕಾಯಿ, ಆಮೇಲೆ ಒಣಗಿರೋ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಸ್ವಲ್ಪ, ಇದು ಬೇಡ, ಬೆಳ್ಳುಳ್ಳಿ ಇಷ್ಟು ಬೇಕಷ್ಟಿದು.
ದಾರಪ್ಪ ಬಿಟ್ಟಿ ಅದು ಚಿಕ್ಕ.
ಸ್ವಲ್ಪ ಖಾರದ ಪುಡಿ ಹಾಕ್ಕೊಳ್ತೀನಿ ಇದ್ರ ಜೊತೆಗೆ, ಕಲರ್ಗೋಸ್ಕರ ಅಷ್ಟೇ. ಸ್ವಲ್ಪ ಇದ್ರ ಜೊತೆಗೆ ಉಪ್ಪು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಬೇಯಿಸ್ಕೋಬೇಕು. ಸ್ವಲ್ಪ ನೀರು ಹಾಕಿ ಬೇಯಿಸ್ಕೋಬೇಕು.
ಇಲ್ಲಿ ನಾನು ಮೈದಾ ಯೂಸ್ ಮಾಡ್ಕೊಂಡಿದ್ದೀನಿ. ನಿಮಗೆ ಬೇಕಂತಂದರೆ ಗೋಧಿ ಹಿಟ್ಟನ್ನ ಯೂಸ್ ಮಾಡ್ಕೋಬೋದು. I know maida unhealthy ಅಂತ, ಬಟ್ ಸ್ಟಿಲ್ ಹೋಟೆಲ್ ಥರ ಬೇಕು ಅಂದ್ಬಿಟ್ಟು ಮಾಡ್ಕೊಂಡಿದ್ದೆ.
ಇಲ್ಲಿ ನಾನು ಚಿಕನ್ ತೊಳ್ಕೊಂಡು ಹಾಕೊಂಡಿದ್ದೀನಿ. ಇದಕ್ಕೆ ಬರೀ ಈ ಥರ ಏನನ್ನೋದಿದ್ನ ಬೋನ್ಲೆಸ್ ಚಿಕನ್ ಬೇಕಾಗತ್ತೆ. ಚಿಕನ್ ಹಾಕೊಂಡಿದ್ದೀನಿ. ಚಿಕನ್ ಜೊತೆಗೆ ಶುಂಠಿ, ಒಂದೆರಡು ಮೆಣಸಿನ್ಕಾಯಿ, ಇನ್ನೂ ಒಂದೆರಡು ಹಾಕ್ಕೊಳ್ತೀನಿ, ಸಾಕು. ಇದ್ರ ಜೊತೆಗೆ ಸ್ವಲ್ಪ ಉಪ್ಪು, ಖಾರ ಪೌಡರ್, ಖಾರ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಇನ್ನು ಆಮೇಲೆ ವೆಜಿಟೇಬಲ್ಸ್ ಹಾಕೊತಿರುವೆ, ಅದಕ್ಕೆ ಸ್ವಲ್ಪ ವಿನಿಗರ್ ಹಾಕ್ಕೊಳ್ತೀನಿ, ಒಂದು 2 table spoon soya sauce ಒಂಚೂರು ಹಾಕ್ಕೊಳ್ತೀನಿ. ಇದನ್ನ ಇವಾಗ ನೀಟಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಸೊ ಈ ಥರ ಪೇಸ್ಟ್ ಥರ ಆಗಿರಬೇಕು. ಅದನ್ನ ಎತ್ತಿ ಒಂದು ಬೌಲ್ಗೆ ಹಾಕ್ಕೊಳ್ಳೋಣ. ಇದ್ರ ಜೊತೆಗೆ ಕ್ಯಾಬೇಜ್ ಹಾಕೊಳ್ತಾ ಇದ್ದೀನಿ ಮತ್ತು ಆನಿಯನ್ ಹಾಕೊತಾ ಇದ್ದೀನಿ. ನೀವೇನಾದರೂ ಕ್ಯಾರೆಟ್, ಬೀನ್ಸ್ ಆ ಥರ ತಿಂತೀರಾ ಅಂತಂದರೆ ಹಾಕೋಬೋದು. ನನಗೆ ವೆಜ್ಗೆ ಇಷ್ಟ ಆಗುತ್ತೆ, ನಾನ್ ವೆಜ್ಗೆ ಅಷ್ಟೊಂದು ಇಷ್ಟ ಆಗಲ್ಲ. ಸೊ ಇಷ್ಟು ಮಾತ್ರ ಹಾಕ್ಕೊಳ್ತೀನಿ. ಇದನ್ನ ಚೆನ್ನಾಗಿ ಕಲಿಸ್ಕೋಬೇಕು.
ಇದಕ್ಕೆ ಜಾಸ್ತಿ ಏನು ನೀರು ಹಾಕ್ಕೊಳಕ್ಕೆ ಹೋಗ್ಬೇಡಿ, ಸುಮ್ಮನೆ ಕೈ ಒದ್ದೆ ಮಾಡ್ಕೊಂಡು ಹಾಕ್ಕೊಳ್ಳಿ. ಯಾಕಂತಂದರೆ ಕ್ಯಾಬೇಜಲ್ಲಿ ವಾಟರ್ ಕಂಟೆಂಟ್ ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ.
ಸೊ ಈ ಥರ ಒಂದು ಕನ್ಸಿಸ್ಟೆನ್ಸಿ ಇರಬೇಕು, ಆವಾಗ ಚೆನ್ನಾಗಿ ಪ್ಯಾಕ್ ಮಾಡ್ಬೋದು. ಈ ಥರ ಇಟ್ಬಿಟ್ಟು ಪ್ಯಾಕ್ ಮಾಡ್ಬೋದು. ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಸ್ವಲ್ಪನೇ ಹಾಕ್ಕೊಬೇಕು, ಹಂಗಂತ ಜಾಸ್ತಿ ಕೂಡ ಹಾಕೋಕ್ಕೆ ಹೋಗ್ಬಾರ್ದು. ಇದು ಒಳಗಡೆ ಹಾಕೋದಕ್ಕೆ. ಇದು ಬಂದ್ಬಿಟ್ಟು ಡೋ ಗೈಸ್. ಇದು ಏನು ತೆಳ್ಳಗೆ ತೀಡಿ ಆಮೇಲೆ ಇದನ್ನು ಹಾಕಬೇಕಾಗತ್ತೆ. ಅದ್ರ ಜೊತೆಗೆ ಹಾಕ್ಬಿಟ್ಟು ಮೋಮೋಸ್ ಕಟ್ಟೋದು ಆಮೇಲೆ ತೋರಿಸ್ತೀನಿ. ಇದು ಬಂದು ಇವಾಗ ಚಟ್ನಿ. ಇದು ಇವಾಗ ಹಾರಿದೆ, ಇದು ಮಿಕ್ಸಿ ಮಾಡ್ಕೊಳ್ಳೋಣ.
ಮಾಮೂಲಿ ಚಪಾತಿ ಹಿಟ್ಟು.
ಹಾಂ, ಚಪಾತಿ ಹಿಟ್ಟು. ನಿಮ್ಗೆ ಚಪಾತಿ ಹಿಟ್ಟು ಬೇಕಂದರೆ ಚಪಾತಿ ಹಿಟ್ಟು ಹಾಕೊಳ್ಳಿ, ಮೈದಾ ಬೇಕಂದರೆ ಮೈದಾ ಹಾಕ್ಕೊಂಡ್ರೆ ಸ್ವಲ್ಪ ಏನು ನೇಪಾಲಿ ಸ್ಟೈಲ್ ಇರುತ್ತೆ ಅದೇ ಥರ ಇರುತ್ತೆ. ಸೊ ಇದಾಗಿದೆ ಗೈಸ್. ಇವಾಗ ಇದನ್ನು ನಾವು ಆವಾಗಲೇ ಬೇಯಿಸ್ಕೊಂಡಿದ್ರಲ್ವ, ಅದಕ್ಕೆ ಹಾಕ್ಕೊಳ್ಳೋಣ. ಈಗ ಇದಕ್ಕೆ ಸ್ವಲ್ಪ ವಿನಿಗರ್ ಹಾಕ್ಕೊಳ್ತೀನಿ, ಸಾಕು. ಒಂದು ಸ್ವಲ್ಪ ಸೋಯಾ ಸಾಸು, ಸ್ವಲ್ಪನೇ ಸ್ವಲ್ಪ ಹಾಕ್ಕೊತೀನಿ, ಇದು ಸಾಕು. ಇವಾಗ ಸಾಲ್ಟು ಎಲ್ಲ ಕರೆಕ್ಟಾಗಿದೆಯಾ ನೋಡ್ಕೋಬೇಕು. ಇದು ಸ್ವಲ್ಪ ಜಾಸ್ತಿನೇ ಖಾರ ಇರಬೇಕು, ಯಾಕಂತಂದರೆ ಇದರಲ್ಲಿ ನಾವು ಖಾರ ಪುಡಿ ಅದೆಲ್ಲ ಜಾಸ್ತಿ ಆ್ಯಡ್ ಮಾಡಿರೋದಿಲ್ಲ. ಇದು ಸ್ಪೈಸಿ ಇದ್ದಷ್ಟು ಚೆನ್ನಾಗಿರುತ್ತೆ ಟೇಸ್ಟು, ಅದಕ್ಕೋಸ್ಕರ ಇವಾಗ ಇನ್ನು ಸ್ವಲ್ಪ ಬಾಯ್ಲ್ ಮಾಡ್ಕೋಬೇಕು, ಅವಾಗ ಮಾತ್ರ. ಸ್ವಲ್ಪ ಉಪ್ಪು, ಸ್ಪೈಸಿ ಏನೋ ಕರೆಕ್ಟಾಗಿದೆ, ಉಪ್ಪು ಹಾಕ್ಕೊಳ್ಳೋಣ.
ಸಾಕು. ಒಂಚೂರು ಎಣ್ಣೆ ಹಾಕ್ಕೊಳ್ಬೇಕು. ಸೊ ಇವಾಗ ಇದು ಬಾಯ್ಲ್ ಮಾಡೋಕ್ಕೆ ಇಟ್ಬಿಡ್ಬೇಕು ಒಂದು ಕಡೆ. ಅಷ್ಟೇ ಈಗ, ಅಷ್ಟೇ. ಇದು ಸ್ವಲ್ಪ ಹೊತ್ತು ಹಸಿ ವಾಸನೆ ಇರುತ್ತಲ್ವಾ, ಇವಾಗ ರುಬ್ಬಿರೋದು ಅದೆಲ್ಲ ಹೋದರೆ ಮುಗೀತು, ಚಟ್ನಿಯನ್ನು ರೆಡಿ ಆಗೋಗುತ್ತೆ. ಅಷ್ಟೇ, ಈಸಿ ಈಸಿ, ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು, ಆರಾಮಾಗಿ ತಿನ್ಬೋದು. ಆಚೆ ಅಂತಂದರೆ ಏನೇನು ಹಾಕಿರ್ತಾರೋ ಏನೋ ಅಂತ ಭಯ ಅಷ್ಟೇ. ಸೊ ಮೊನ್ನೆ ಒಂದು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಯಿತು ಗಾನವಿಗೆ, ಅವತ್ತಿಂದ ಆಚೆ ಮೋಮೋಸ್ ತಿಂದೇ ಇಲ್ಲ ನಾವು. ಗೊತ್ತಾಯ್ತು ಪಟ ಪಟ ಹಿಂಗೆ ಕುದಿಲ್ಲ ಅದು. ಬಟ್ಟೆ ಎತ್ಕೊಂತೀನಿ. ಇವಾಗ ಚಟ್ನಿ ಕೂಡ ರೆಡಿ. ಸ್ಪೈಸಿ ಯಮ್ಮಿಯಸ್ ಚಟ್ನಿ have. ಅದಕ್ಕೊಂದು ಪ್ಲೇಟ್ ಮುಚ್ಬಿಡ್ಬೇಕು. ಫಾಲೋ ಮಾಡಿದ್ರೆ, ಇದೇ ಸ್ಟೆಪ್ಸ್ ಫಾಲೋ ಮಾಡಿದ್ರೆ ನಿಮ್ಗೆ ಏನಾದರೂ ಚಿಕನ್ ತಿನ್ನಲ್ಲ ಅಂತಂದರೆ ನೀವು ಕ್ಯಾರೆಟ್, ಬೀನ್ಸ್ ಆ ಥರದ್ದು ಹಾಕ್ಕೊಬೋದು, ಕ್ಯಾಬೇಜ್, ಆಮೇಲೆ ಇನ್ನೇನು ಹಾಕ್ಕೊಬೋದು,
ಆನಿಯನ್.
ಆನಿಯನ್ನು ಇಷ್ಟು ಹಾಕ್ಕೊಬೋದು. ಮತ್ತು ನಾನು ಇನ್ನೊಂದು ವೀಡಿಯೋ ನೋಡಿದೆ, ಕಾರ್ನಲ್ಲೇ ಮಾಡೋರೆ, ಸೋಯಾಬೀನಲ್ಲಿ ಕಾರ್ನಲ್ಲೆಲ್ಲ ಮಾಡಿರ್ತಾರೆ. ಅದೇನೋ I don't know, ನನಗೆ ಹೆಂಗಿರುತ್ತೆ ಏನೋ ಗೊತ್ತಿಲ್ಲ, ಬಟ್ ಇದರಲ್ಲಿ ಚೆನ್ನಾಗಿರುತ್ತೆ ಗೈಸ್. ಒಂದ್ಸರಿ ಟ್ರೈ ಮಾಡಿದ್ರಿ ಅಲ್ಲ, ಫುಲ್ ವೆಜಿಟೇಬಲ್ಸೇ ಇರುತ್ತೆ.
ವೆಜಿಟೇಬಲ್ ಅದಕ್ಕಿಂತ ಚಿಕನ್ ಚೆನ್ನಾಗಿ.
ಚಿಕನ್ ನಮಗೆ ಚಿಕನ್ ಅನಿಸ್ತೈತೆ, ಅವ್ರ ಪಾಪ ತಿಂದಿರಲ್ಲ. ಚಪಾತಿ ಹೇಗೆ ಒಸಿತೀವೋ ಅದೇ ಥರ ಒಸಿಬೇಕು ಗೈಸ್. ತುಂಬ ಕೆಟ್ಟದಾಗಿ ಒಸಿತೀನಿ ನಾನು, ನನ್ನೆಲ್ಲ ನೋಡಿ ಒಸೆಗೆ ಹೋಗಬೇಡಿ ನೀವು. ಮನೇಲಿ ಈ ಥರದ್ದೊಂದು ಟೀ ಡಬ್ಬ ಇದೆ ಗೈಸ್, ಆ ಡಬ್ಬದ ಕ್ಯಾಪ್ ಬಳಸ್ಕೊಂಡು ಹಿಂಗೆ ಕಟ್ ಮಾಡ್ತೀನಿ ಅಷ್ಟೇ. ಅಷ್ಟೇ, ಹೆಂಗೆ ಈಸಿ ಈಸಿ ಮೆಥಡ್ಸ್ ಉಟ್ಕೋಬೇಕು, ಕಷ್ಟ ಎಲ್ಲ ತಗೊಂಡ್ಬಾರ್ದು. 5 ಮೋಮೋ ರೆಡಿ ಆಗ್ಬಿಡ್ತು. ಹೆಂಗೆ ಹೆಂಗೆ ನಾವು ಸ್ವಲ್ಪ ಎತ್ಕೋಬೇಕು, ಹಿಂಗೆ ಇಟ್ಕೊಂಡು ಆಮೇಲೆ ಇದು ಮಾಡ್ತೀರಿ ನೋಡಿ ಗೈಸ್, ಮೋದಕ. ನಂಗೆ ಅಷ್ಟು ಚೆನ್ನಾಗಿ ಮಾಡೋಕ್ಕೆ ಬರಲ್ಲ.
ಮೋದ್ಕಲ್ಲ ಇದು ಕಡುಬು, ಕಡುಬು ಕರ್ಜಿಕಾಯಿ.
ಕರ್ಜಿಕಾಯಿ ಕರ್ಜಿಕಾಯಿ, ಹಾಂ ಆ ಥರ ಹಿಂಗೆ ಮಾಡ್ಕೊಳ್ತೀನಿ ಅಷ್ಟೇ. ನಾನು ಜಾಸ್ತಿ ಎಲ್ಲ ಮಾಡೋಕ್ಕೆ ಹೋಗಲ್ಲ ಸ್ಪೆಷಲ್ಲು. ಅದಿಲ್ಲ ಅಂತಂದರೂ ಎರಡು ಥರ ಮಾಡ್ಬೋದು. ಹಿಂಗೆ ಹೆಂಗೋ ಮಾಡ್ತಾರೆ ಗೈಸ್, ಅದು ಮಾಡೋಂಗಿದ್ರೆ ಮಾಡ್ಬೋದು. ನಾನು ಅದೆಲ್ಲ ಮಾಡೋಕ್ಕೋಗಲ್ಲ, ಜಸ್ಟ್ ಇದೇ ಥರ ಮಾಡ್ತೀನಿ ಅಷ್ಟೇ. ಜಾಸ್ತಿ ಹಾಕ್ಕೊಂಬಿಟ್ಟಿದ್ದೀನಿ.
ಹಿಂಗೆ ಮಾಡಿಬಿಟ್ಟು ಸ್ಟೀಮ್ ಮಾಡೋದಷ್ಟೇ. ಬಿಟ್ಟು ಹಿಂಗೂ ಮಾಡ್ಬೋದು ನೋಡಿ ಗೈಸ್. ಇದು ಒಂದು ಈ ಥರನೇ ಮಾಡ್ಲಾ ಎಲ್ಲ?
ಹ್ಞೂ, ಈಸಿನೂ ಐತೆ ಫೋಲ್ಡ್ ಎಲ್ಲ ಅದು.
ಚೆನ್ನಾಗೈತಲ್ಲ?
ಈಸಿ ಮೆಥಡ್ ಗೈಸ್ ಇದು.
ಈಸಿ ಅಂದರೆ ಈಸಿ ಮೆಥಡ್. ಪಲ್ಲವಿ ಪಾಪ ಜ್ಞಾಪಿಸ್ಲು ಗೈಸ್. ನಾನು ನೋಡಿದ್ದೆ, ಬಟ್ ನಂಗೆ ನೆನಪಾಗಿಲ್ಲ ಅವಳನ್ನ ಅವಳೇನ.
ಹಾಂ, ಈಸಿ. ನಿಮಗೆ ಗೊತ್ತಿಲ್ಲ ಅಂದರೆ ಇದು ಈಸಿಯಾಗಿ ಮಾಡ್ಬೋದು.
ಇದು ಈಸಿ, ಈಸಿಯೆಸ್ಟ್ ಮೆಥಡ್.
ಸ್ಟೈಲಾಗೂ ಕಾಣಿಸುತ್ತೆ.
ಚೆನ್ನಾಗೂ ಐತೆ, ಚೆನ್ನಾಗೂ ಕಾಣಿಸ್ತೈತಮ್ಮ. ಇದನ್ನೂ ಹಂಗೆ ಮಾಡ್ಬಿಡ್ಲಾ?
ಇರ್ಲಿ ಬಿಡು, ಇರ್ಲಿ ಬಿಡು.
ಹಿಂಗೆ ಎತ್ಸ್ಬಿಡ್ತೀನಿ ಇರು.
ಡಿಸೈನ್ ಆಗಿರುತ್ತೆ ಗೈಸ್ ನಿಮ್ಗೆ ತಿನ್ನೋಕೆ.
ಸೊ ಇಡ್ಲಿ ಪಾತ್ರೆನ ಬಿಸಿ ಮಾಡ್ತೀನಿ. ನೀವೇನಾದರೂ ಮೋಮೋಸ್ ಪಾತ್ರೆ ಇದ್ದರೆ ನಿಮ್ಮ ಮನೇಲಿ ಸ್ಟೀಮರ್ ಅದನ್ನೇ ಯೂಸ್ ಮಾಡ್ಕೋಬೋದು. ನಮ್ಮ ಮನೇಲಿ ಇಲ್ಲ, ಅದಕ್ಕೋಸ್ಕರ ಇಡ್ಲಿ ಪಾತ್ರೆನೇ ಇಡ್ತೀವಿ. ಸೊ ಅದು ಇದು ಅಂಟಿಸ್ಬಿಡೋಣ. ಇದು ಸ್ವಲ್ಪ ಸ್ಟೀಮ್ ಆಗುತ್ತೆ. ಕುಸುರಿ ಕುಸುರಿ.
ಇದು ರ್ಯಾಂಡಮಾಗಿ ತೀಡ್ಕೊಂಡು ಆಮೇಲೆ ಯಾವುದಾದ್ರೂ ಕಪ್ ಇರುತ್ತಲ್ಲ ಮನೆಯಲ್ಲಿ, ಅದರಲ್ಲಿ ನೀವು ರೌಂಡ್ ಶೇಪಾಗಿ ಕಟ್ ಮಾಡ್ಕೋಬೋದು.
ಶುಕಿಗೆ ಅಲ್ಲಿ ಊಟಕ್ಕೆ ತಿನ್ನೋದಕ್ಕೆ ಟ್ರೈನಿಂಗ್ ನಡೀತೈತೆ ಗೈಸ್.
ಯೂಶ್ವಲಿ ನಾವು ಇಡ್ಲಿ ಎಲ್ಲ ಹೇಗೆ ಇಡ್ತೀವಿ ಅದೇ ಥರನೇ ಮಾಡ್ಕೊಳ್ಳೋದಷ್ಟೇ. ಇಡ್ಲಿ ಪಾತ್ರೆಗೆ ಎಣ್ಣೆ ಹಚ್ಬಿಟ್ಟು ಆಮೇಲೆ ಮೊಮೋಸ್ ಏನು ಮಾಡ್ಕೊಂಡಿರ್ತೀವಿ ಅದನ್ನು ಅರೇಂಜ್ ಮಾಡಿಕೊಂಡು ಸ್ಟೀಮ್ ಮಾಡೋದಷ್ಟೇ. ಇದು ಒಂದು 15 ಮಿನಿಟ್ಸ್ ಸ್ಟೀಮ್ ಮಾಡಬೇಕಾಗತ್ತೆ. ತುಂಬಾ ಚೆನ್ನಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ ನೀವು. ಆಚೆ ಮಾಡೋದಕ್ಕೂ ಮನೇಲಿ ಮಾಡೋದಕ್ಕೂ ತುಂಬಾ ಡಿಫ್ರೆನ್ಸ್ ಇರುತ್ತೆ ಆ್ಯಂಡ್ ಟೇಸ್ಟಿಯಾಗಿ ಕೂಡ ಇರುತ್ತೆ. ನಾವೇ ಮಾಡಿದ್ದೀರಿ ಅನ್ನೋ ಒಂದು ಖುಷಿ ಕೂಡ ಇರುತ್ತೆ. ನಮ್ಮ ಅಕ್ಕಗೆ ನಾನು ಮಾಡೋದಂದರೆ ಸಿಕ್ಕಾಪಟ್ಟೆ ಇಷ್ಟ ಮೋಮೋಸು.
ಒಂದು ಫೋಟೋ ಇಡ್ಬಿಡಮ್ಮ ಇದ್ರ ಜೊತೆಗೆ. ಸೊ ರೆಡಿ ಆಗಿದೆ ಗೈಸ್. Let's keep it. 15 ನಿಮಿಷ ಇದು ಸ್ಟೀಮ್ ಆಗಬೇಕು. ಸೊ 15 ಮಿನಿಟ್ಸ್ ಚೆನ್ನಾಗಿ ಸ್ಟೀಮ್ ಆದರೆ ಮೋಮೋಸ್ is ready. ಆಮೇಲೆ ಟೇಸ್ಟ್ ಮಾಡೋಕ್ಕೆ ಎಲ್ಲರಿಗೂ ಕೊಡ್ತೀನಿ, ಹೇಗಿದೆ ಅಂತ ಅವರು ಅವ್ರ ಪ್ರಾಂಪ್ಟ್ ರಿವ್ಯೂನ ತಿಳಿಸ್ತಾರೆ. ಏನಾದರೂ ಮಿಸ್ಟೇಕ್ ಇದ್ದರೆ ನೀವು ಹೇಳ್ಬೇಕಮ್ಮ, ಓಕೆನಾ? ನನ್ನ ಮೋಮೋಸಾಗ ಮಿಸ್ಟೇಕ್ ಇರಲ್ಲ ಅನ್ಕೊಂತೀನಿ.
ಹೌದು,
ಇದೊಂಥರ ಕಾನ್ಫಿಡೆನ್ಸ್ ನಂಗೆ. ಆದರೆ ಚೆನ್ನಾಗಿರುತ್ತೆ. ಕಂಪ್ಯಾರಿಟಿವ್ ನಮ್ಮ ಅಕ್ಕ ಮಾಡೋದಕ್ಕೂ ನಾನು ಮಾಡೋ ಮೋಮೋಸ್ಗೂ ಯಾವ್ದು ಚೆನ್ನಾಗಿರುತ್ತೆ?
ನಿಂದೆ.
ನಂದೇ. ನನ್ನ ಮೋಮೋಸ್ ಫೇಮಸ್ ಗೈಸ್. 15 ಮಿನಿಟ್ಸ್ ಚೆನ್ನಾಗಿ ಸ್ಟೀಮ್ ಆಗಲಿ. ಎಷ್ಟೆಷ್ಟೋ ಕಷ್ಟ ಬಿದ್ದು ಯಾವ ಥರ ಯಾವ ಥರ ಮೋಮೋಸ್ ಮಾಡಿದೆ ಗೈಸ್. ಅವಾಗಿಂದ ನಮ್ಮ ಅಕ್ಕ ನೋಡಿ ಎಂತ ಎಂತ ಮೋಮೋಸ್ ಮಾಡಿದಾಳೆ ಅಂತೇಳಿ. ಇದು ನೋಡಿ ಸಮೋಸ, ಏನದು ಸಮೋಸ ತಾನೇ? ಸಮೋಸ ನೋಡಿ ಇದು. ಅಯ್ಯೋ, ನೋಡಿ ಗೈಸ್, ಇಂಥ ಮೋಮೋಸ್ ಮಾಡೋದು ಎಲ್ಲಾದ್ರೂ ನೋಡಿದೀರಾ? ಗಾನ ವೇತ್ರ ಕಲ್ಕೊಳ್ಳಿ. ಮಾ, ಇದೇನು ಓಪನ್ ಹಚ್ಚಿಲ್ಲ.
ಬಟ್ಟೆ ಹಿಡ್ಕೊ.
ಅಕ್ಕ, ಕಿತ್ತೋಯ್ತು.
ಟಾಸ್ಕ್ ಗೆದ್ದು ಮನೆ.
ಹೊಡ್ದಾಕ್ತೆ ಗೈಸ್.
ಎಲ್ರಿಗೂ thank you, thank you so much.
ಹೆಂಗೆ ಅವಳು ಬರ್ಕೊಡ್ತೀನಿ ನಾನು.
ಬೇಕಾಗಿತ್ತ ಅವಳ್ಕ ಇದು?
ಹಾಗಂತ ನಾನೇ ಎಲ್ಲ ತಿಂತೀನಿ, ಇಷ್ಟು ದಪ್ಪ ಇದ್ದೀನಿ ಅಂತೆಲ್ಲ ಕಮೆಂಟ್ ಮಾಡಕ್ಕೆ ಹೋಗ್ಬಿಟ್ಟು. ನಾನು ತಿನ್ನೋದೊಂದು 4 ತಿಂತೀನಿ, 4-5 ಅಷ್ಟೆ.
ಇದೇನು ಇನ್ನ ದೊಡ್ಡದಾಗ್ಬಿಡೈತಾನೆ?
ಊದ್ಕೊಂಡ್ಬಿಟ್ಟೆ. Look at this yummiest momo.
ಹೆಂಗ್ ಓಡದ್ಲು, ಹೆಂಗ್ ಓಡ್ದಾಕ್ದ್ಲು?
So let's try. ಎಲ್ಲರಿಗೂ ಟೇಸ್ಟ್ ಮಾಡ್ತಾರೆ ನೋಡಿ ಗೈಸ್ ಅಲ್ಲಿ.
ಏ ಯಾಕೆ?
ಇಲ್ಲ, ಅಮ್ಮಮ್ಮ ಕೇಳ್ತೆ ನಾನು.
ಆಹಾ ಪಾಪ.
ಅವಳು ಎತ್ತಿ ಎತ್ತಿ ನನ್ನ ಮೇಲೆ ಬಿಸಾಕ್ತಾ ಇಲ್ಲ, ಅದಕ್ಕೆ ಎತ್ತಿ ಹೋಗ್ಬಿಟ್ಟಿದೆ, ಹೊಡೆದೋಯ್ತದು ಅಷ್ಟೇ.
ಹೊಸ ತಕೊಂಡ್ ನಾನು ಬಿಡ್ತೀನಿ.
ಇಲ್ಲ, ದೊಡ್ಡಪ್ಪ ಕೇಳ್ತೆ.
ಏ ಯಾಕನೆ ಹೇಳೋಗ್, ನಮ್ ಕೈಲ ದಿಗ್ಲಿಲ್ಲ.
ಹೋಗ್.
ನಿನ್ ದೊಡ್ಡಪ್ಪ ಕನ ಹೇಳು, ಚಿಕ್ಕಪ್ಪ ಕನ ಹೇಳು. ನಡಿ, ಅವಳು ತೆಕ್ಕೊಂಡು ಹೋಗೋಣ. ಫಸ್ಟ್ ಪಲ್ಲವಿ ಟೇಸ್ಟ್ ಮಾಡ್ತಾಳೆ.
ನಾನು ತಿನ್ನೋದು ಬೇಕಾ? ನಾನು ಮಾಡ್ಕೊಂತೀನಿ.
ನೀನ್ ಸ್ಟೀಮಾ ಫ್ರೈಡಾ?
ಅಕ್ಕ, ನಂಗೆ ಸ್ವಲ್ಪ ಮೈಂಡ್ ಫ್ರೀ ಆಗ್ಬೇಕಕ್ಕ.
ಇಂದವಾ.
ಚುಕ್ಕಿ ಬಾರೇ.
ಹೃತಿಕ್ ತಿಂತಾ ಇಲ್ಲ ಗೈಸ್ ನಾನ್ ವೆಜ್. ಚೆನ್ನಾಯ್ತಾ?
ಸಕ್ಕತ್ತಾಗಿದೆ.
ಸೂಪರಾ?
ಚಟ್ನಿ ಜೊತೆ ಹಾಕ್ಕೊಂಡು ಸ್ಪೈಸಿ ಚಟ್ನಿ ಚೆನ್ನಾಗೈತೆ.
ಓಕೆ, ನಾನಿವಾಗ ತಿನ್ನೋಣ.
So finally momos is ready. ಒಂದ್ಸರಿ ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಖಂಡಿತವಾಗ್ಲೂ ತಿಳಿಸಿ, ನನಗೂ ಕೂಡ ಖುಷಿಯಾಗುತ್ತೆ.
ಸೂಪರ್, ಲಿಟ್ರಲಿ ಸಕ್ಕತ್ತಾಗಿದೆ. ನಂಗೆ ಆಚೆ ತಿನ್ನೋ ಮೋಮೋಸ್ ಅಂದರೆ ನಂಗೆ ಅನ್ನೋ ಥರ ಆಗ್ಬಿಟ್ಟಿತ್ತು. ಸಕ್ಕತ್ತಾಗಿದೆ.
ಹಿಂಗೆ. ವಾವ್, ನೋಡಿ ಗಾಯ್ಸ್, ಹೆಂಗೆ ಸ್ಟೆಪ್ಪು ಹಿಂಗ್ ಮಾಡು. ನಾನು
ಏನಾಯ್ತು?
ರಮಾವತಿ.
Kannada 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 Kannada.
ಹಂಗಾರೆ ಬಂತು the vlog. ನಾನು ವ್ಲಾಗ್ ನೋಡ್ತಾ ಇದ್ದೀನಿ ಗಾಯ್ಸ್, ಫಸ್ಟ್ ಟೈಮ್ ನಮ್ಮ ಟಿವಿಯಲ್ಲಿ.
ಏನೇ ದೇವಾ ಹಿಂಗಿದ್ಯಾ?
ಏ ಏ ಏ ಗುಡ್ಡು, ಅದು ಸೆಕೆಂಡ್ ಒನ್ ಹಾಕು.
ಇಲ್ಲಿದ್ಯಾ ನೋಡು, ಇಲ್ಲಿ ಟಚ್ ಮಾಡು.
ಹಾ, ಅದಾಕೆ
ಟಚ್ ಮಾಡಂಗಿಲ್ಲ.
ಬಂತು ಗಾಯ್ಸ್ ನನ್ ವ್ಲಾಗು.
Kannada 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 Kannada
Kannada ಅಲ್ಲ, ಕನ್ನಡ.
Kannada Kannada Kannada
ಅಲಡ ಅಲಡ ಅಲಡ, ಹೆಂಗಿದೀನಿ ಚಿಚ್ಚಿ?
ನೀನ್ ಬಂದೆ.
ಚುಕ್ಕಿ ಚಾಟ್ ಬಲಿ.
Kannada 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 Kannada.
ಏನೇ ಸ್ಟಕ್ ಸ್ಟಕ್ ಆದಂಗೆ.
ನಿಮ್ಗೇನಾದರೂ ಮನೇಲೇ ಮೊಮೋಸ್ ಮಾಡಬೇಕಂತಂದರೆ ರೆಸಿಪಿ is here, ಕ್ಲಿಯರಾಗಿ ತೋರಿಸಿದ್ದೀನಿ ಏನೇನಿಗೆ ಏನೇನು ಹಾಕಬೇಕು ಅಂತ ಹೇಳಿ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ. ಇಷ್ಟ ಆದರೆ please make sure that you like, share, comment and subscribe. Next ವಿಡಿಯೋದಲ್ಲಿ ಸಿಗ್ತೀನಿ. Take care, bye, love you all.